ಮಾಡೋಣ.
ಟ್ರಯಲ್ ಅಂಡ್ ಎರರ್ ಅಲ್ಲ, ನಾನು ಸೈಕಾಲಜಿಕಲಿ ಶೂರ್ ಇದ್ರ ಪ್ರಾಬ್ಲಮ್ ಇದೆ.
ಹಾಂ.
ಈ ಸಡನ್ ವಿಡ್ರಾವಲ್ ಸಿಂಡ್ರೋಮ್ ಅಂತ ಹೇಳ್ತೀವಿ ನಾವು ಮೆಡಿಕಲ್ ಟರ್ಮ್ಸ್ ನಲ್ಲಿ. ಈಗ ಸಿಗರೇಟ್ ಸೇದೋನು, ಈಗ ನನ್ನಂತವನೇ ಫಾರ್ ಎಕ್ಸಾಂಪಲ್, ನಾನು ಹೆಚ್ಚು ಕಡಿಮೆ ಸೇದ್ತಾನೆ ಇರಲಿಲ್ಲ. ಈ ಆನೆ ಹಿಡಿಯೋಕೆಲ್ಲ ಸ್ಟಾರ್ಟ್ ಆದ ಮೇಲೆ ಸಿಗರೇಟ್ ಸೇದೋಕೆ ಶುರು ಮಾಡಿದೆ. ಆ ಸಿಗರೇಟ್ ಸೇದುವಾಗ ನಾನು ಎಲ್ಲಿ ತಲುಪಿದ 5 ಪ್ಯಾಕೆಟ್ ದಿವಸಕ್ಕೆ 6 ಪ್ಯಾಕೆಟ್ ಎಲ್ಲ ಆಗ್ತಿತ್ತು. ಪ್ಲಸ್ ಈ ಪೋಸ್ಟ್ ಮಾರ್ಟಮ್ ಅವು ಫ್ರೆಶ್ ಆದ್ರೆ ಏನು ವಾಸನೆ ಇರೋದಿಲ್ಲ. ಒಂದ್ 2-3 ದಿವಸ ಕಳೆದು ಹೋದ್ರೆ ಆನೆದು ವಾಸನೆ ಅಂತೂ ನಮಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೊಣ ಗಿಣ ಅದು ಇದು ಈ ಉಸಿರಾಟ ಯಾವ್ದ್ರ ಸಮೇತ ಒಳಗಡೆ ಹೊಟ್ಟೆ ಒಳಗಡೆ ಸೇರ್ಬಿಟ್ಟಿರ್ತದೆ.
ಸರ್, ಯಾವ್ದು ಗರ್ಗಸದಲ್ಲಿ ಕುಯ್ಯೋದ?
ಇಲ್ಲ, ಕೊಡ್ಲಿ ಕತ್ತಿ
ಅದ್ರಲ್ಲೇ ಹೊಡಿಯೋದು.
ಹೊಡೆಯೋದು. ಸೊ ಆಗ ಏನಾಯ್ತು, ಈ ನೊಣ ಗಿಣ ಎಲ್ಲ ಆಗ್ಬಿಟ್ರೆ ವಾಸನೆಗೆ ಸಿಗರೇಟ್ ಒಳಗೆ ಇನ್ನಲೇಷನ್ ಕಡಿಮೆ, ಬಟ್ ಅದೊಂದು ಫ್ರೀಕ್ವೆನ್ಸಿ ತಗೊಳ್ಳೋದು ಉರ್ಬೋದು, ಆ ವಾಸನೆನ ಸಹಿಸ್ಕೊಳ್ಳೋಕೆ ಕಾಂಟ್ರಾಕ್ಟ್ ಮಾಡೋಕೆ.
ಹ್ಮ್.
ಹಂಗೆ ನನಗೆ ಸಿಗರೇಟ್ ಬಹಳ ಅಭ್ಯಾಸ ಹೊರಟು ಸಿಕ್ಕಾಪಟ್ಟೆ. ಸೊ ಅದನ್ನ ಈಗ ನಾನು ಬಿಡ್ಲಿಕ್ಕೆ ಎಷ್ಟು ಕಷ್ಟಪಟ್ಟೆ ಅಂತ ಹೇಳಿದ್ರೆ, ಅದು ಫೈನಲಿ ಈ ರೀತಿ ನಾನು ಎಕ್ಸಾಮ್ ಬಿಡ್ಲಿಕ್ಕೆ ಆಗೋದಿಲ್ಲ. ಮಾರನೇ ಬೆಳಿಗ್ಗೆ ಮಲಗಿ ಆರಾಮಲ್ಲಿ ಅದೇ ಎದ್ದು ಬಂದಿದೆ.
ಮಲಗ್ತಾರೆ ಅದಾಗೆ ಬಂತು. ಅವತ್ತಿಂದ 8 ದಿನ ಆಯ್ತು ಸರ್ ಪ್ರೊಸೆಸ್ ಅದು.
ಅವತ್ತಿಂದ ಒಂದು 1.5 ತಿಂಗಳು ನಾನು ಸ್ವಲ್ಪ ಕಡಿಮೆ ಮಾಡ್ತಾ ಬಂದೆ.
ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ತಾ
ಅಲ್ಲಿಂದ ಒಂದು 6 ತಿಂಗಳಿಗೆ ಒಂದ್ಸತಿ ಇನ್ನೆಲ್ಲಾದ್ರೂ ಹಿಂಗೆ ನಮ್ಮ ಕ್ಯಾಪ್ಚರಿಗೆಲ್ಲ ಬಂದಾಗ ಆಗೆಲ್ಲ ಕೊಡ್ತಿದ್ದೆ.
ಹಾಂ.
ಅಂದ್ರೆ ಆಗೆಲ್ಲ ಆಫೀಸರ್ಸ್ ಹಂಗಿದ್ರಿ, ಈ ಎಂಥದ್ದು ಇಲ್ಲ.
ನೋಡಿದ್ದು ಬಲರಾಮ ಒಂದೇನಾ, ಬೇರೆ ಆನೆಗೂ ಏನಾದ್ರು ಇರುತ್ತಾ ಈ ತರ ಡ್ರಿಂಕ್ಸ್?
ಇದೆ ಇದೆ ಸುಮಾರು ಆನೆಗಳಿದೆ. ಇನ್ನೊಂದು ಇಲ್ಲಿ ಹಿಡಿದು ಒಂದು ಅದ್ರದ್ದು ಹೆಸರಲ್ಲಿ ಈಗ ಮರ್ತೋಯ್ತಪ್ಪ ನಾನಾಗ. ಇದರಿಂದ ಇಲ್ಲಿ ಮಾಲಂಬಿ ಹತ್ರ ಒಂದು ರಾತ್ರಿ ಟೈಟ್ ಆಗಿ ಬಂದು ರೋಡ್ ಸೈಡ್ ಅಲ್ಲಿ ಒಂದು ಬಾವಿ, ನೀರು ಕುಡಿಯೋಕೆ ಅಂತ ಹೇಳಿ ಲೆಕ್ಕ ತಪ್ಪಿ ಇದಾಗ ಬಾವಿಗೆ ಬಿದ್ದೋಯ್ತು, ಹತ್ಲಿಕ್ಕೆ ಆಗ್ಲಿಲ್ಲ.
ಹಾಂ.
ಇನ್ನು ಬೆಳಿಗ್ಗೆ ಹೋಗಿ ಬೆಳಗಿನ ಸರಾಯಿ ಕಡಿಮೆ ಆದ್ಮೇಲೆ ಇದು ಒದ್ದಾಡಿ ಒಂದು ಕೋಡನ್ನೆಲ್ಲ ಮುರಿದು ಎಲ್ಲ ಮಾಡಿ ಟ್ರೈ ಮಾಡಿದೆ, ಹತ್ಲಿಕ್ಕೆ ಆಗಿಲ್ಲ. ಇನ್ನು ಹೋಗಿ JCB ಎಲ್ಲ ತರಿಸಿ, ಆಗ JCB ಇಲ್ಲ ಇನ್ನು, ಅದು ನಮ್ಗೆ ಮುಖ ತಗೊಂಡು ಬರೋದು ಅಲ್ಲಿ ಏನಾದ್ರೂ ಒಂದು ಮಾಡಕ್ ಹೋದ್ರೆ ಸೊ ಇದರಲ್ಲಿ ಸೊಂಡ್ಲಾಕಿ ಎಳೆಯಕ್ ನೋಡೋದು, ಇದು ಮಾಡೋದು, ಅದು ಮಾಡೋದು, ಏನು ಮಾಡ್ಲಿಕ್ಕಾಗ್ಲಿಲ್ಲ. ಕೊನೆಗೆ ನಮ್ಮ ಇಲ್ಲಿಂದ ಪುನಃ ಲಾರಿ ಕಳಿಸಿ ಅಭಿಮನ್ಯುನ ಮತ್ತೆ ಇನ್ಯಾವುದೋ ಒಂದು ಆನೆನ ತಗೊಬಂದು ಲಂಬೋದರ ಅಂತ ಇಟ್ಟಿದ್ದು ಇದರಲ್ಲಿ ಅದು ಒಳ್ಳೆ ಚಾರ್ಜ್ ಮಾಡೋದು ಆನೆ ಲಂಬೋದರ, ಅದನ್ನ ಎಲ್ಲ ತರಿಸಿ ಅದನ್ನ ಅದಕ್ಕೆ ಕೋಡ್ ಕೊಡಿಸಿ ಹಿಂಗೆ ನಿಲ್ಲಿಸಿ, ಇನ್ನು ಅಲ್ಲಿಂದ ಮ್ಯಾನ್ಯುಯಲಿ ಹಾರೆ ಗಿರೆ ಹಾಕಿ ಇದನ್ನ ಇದು ಮಾಡಿ ತಳಿಸಿ ಮಣ್ಣನ್ನೆಲ್ಲ ಇದು ಬಿಟ್ಟು ಒಂದು ಸ್ಲೋಪ್ ಕೊಟ್ಟು ಅಲ್ಲಿಂದ ಮೇಲೆ ಹತ್ತಿದದು. ಹೀಗೆ ಇರ್ತದೆ ಸುಮಾರು ಆನೆಗಳು.
ಸರ್, ಈಗ ಒಂದು ಸೀಗೆ, ಈಗ ಸೀಗೆ ಮತ್ತೆ ಕರಡಿ ಈಗ ಹಿಡಿದ್ರಲ್ಲ, 15 ಡೇಸ್ ಆಗಿ ಹೆಂಗಿದೆ ಸರ್ ರೆಸ್ಪಾನ್ಸ್ ಈಗ?
ಈಗ ತೊಂದ್ರೆ ಫಸ್ಟ್ ದಿವಸದಿಂದ ಬಂದಾಗೆ ಈಗ ಅದೇ ಫಸ್ಟ್ ಹಿಡ್ಕೊಂಡು ಬಂದದ್ದು ನೀವು ಹೇಳೋದು ಇದಲ್ಲ ನಿಮ್ಮ ಹೆಸರಿನಲ್ಲಿ.
ಕರಡಿ.
ಈಗದ ಹೆಸರು ಹೇಳ್ಬಿಡ್ತೀನಿ ನಾನು. ಸೀಗೆಗುಡ್ಡ ಕರಡಿಯ ಬದಲು ಒಂದು ಬಬ್ರುವಾಹನ ಒಂದು, ಇನ್ನೊಂದು ರಾಜನ್.
ರಾಜೇಂದ್ರ ಅಂತ ಹೇಳ್ತಾ ಇದ್ರು.
ರಾಜನ್
ರಾಜನ್.
ರಾಜೇಂದ್ರ ಅಲ್ಲ, ರಾಜನ್, ರಾಜನ್ ಅಂತ ಅಂದ. ಆ ರಾಜ್
ಸರ್, ನೀವು ಅಲ್ಲಿ ಟ್ರಾಲಿಗೆ ಹಾಕೋ ನಿಮ್ಗೆ ಇಲ್ಲ ಸರ್ ಅದು? ಫಸ್ಟ್ ನೈಟ್ ಟ್ರಾಲಿಗೆ ಹಾಕೋದಲ್ಲ.
ನೈತಿಕ ಫಸ್ಟ್ ಆನೆಗಿದ್ದೆ ರಾಜನಿಗೆ, ಕರಡಿ
ಕರಡಿ ಬಬ್ರುವಾಹನ.
ಬಬ್ರುವಾಹನ.
ನೈಟ್ ಆಗಿತ್ತು ಸರ್, ಒಂದು 10 ಗಂಟೆ ಏನೋ ಆಗಿತ್ತು ಅದು.
ಆಯ್ತು, ಎರಡನೇ ನನಗೆ ಗೊತ್ತೇ ಇಲ್ಲ.
ಸರ್, ಹೆಂಗಿತ್ತು ಸರ್ ಪ್ರೊಸೆಸ್ ಅದು?
ಹಾಕುವಾಗ ಏನಾದ್ರು ಗಲಾಟೆ ಮಾಡ್ತಾರೆ, ಯಾಕಂದ್ರೆ ಡೋಸ್ ಇರುತ್ತಲ್ಲ
ಹಾಕುವಾಗ ಸ್ವಲ್ಪ ಹೊತ್ತು ರಿಸ್ಕಲ್ಲೇ ಹಾಕಿದ್ದು ಅದನ್ನ.
ಮತ್ತವಾಗ ಏನಾದ್ರು ನೀರ್ ಹಾಕ್ತಾರೆ, ನೀರೇನಾದ್ರು ಹಾಕ್ತಾರೆ ಮತ್ತವಾಗ?
ಹಾ, ನೀರ್ ಹಾಕ್ತೀವಿ ಒಳಗೆ, ಕಾಲು ಒಳಗಡೆ ತಕೊಂಡ್ಮೇಲೆ ನೀರ್ ಹಾಕ್ತೀವಿ. ಸಡೇಶನ್ ಎಲ್ಲ ಅದು ಇಳಿಬೇಕಲ್ಲ, ನೀರು ಇದೆಲ್ಲ ಹಾಕಿ ಇದು ಮಾಡಿ ಇದಾಗ್ತದೆ. ಬಹಳ ಅಗ್ರೆಸಿವ್ ಇತ್ತು. ರಿಕವರ್ ಆದ್ಮೇಲೆ ಮೇಲೆ ಗೆಲ್ಲೆಲ್ಲ ಹತ್ಬಿಟ್ಟಿತ್ತು, ಮುಂಡಿನಲ್ಲಿ ಎತ್ತಿ ಸ್ವಲ್ಪ ಇದು ಆಗಿದ್ರೆ ಹೊರಗೆ ದಾಟುವ ಲೆಕ್ಕಾಚಾರಕ್ಕೆಲ್ಲ ತಲುಪಿತ್ತದು. ಇನ್ನು ಪುನಃ ಎಕ್ಸ್ಟ್ರಾ ಪುಂಡು ರಾತ್ರಿ ತರಿಸಿ ಅದಕ್ಕೆ ಮೇಲೆ ಹಾಕಿ, ಇನ್ನೊಂದು ಮುಂಡು ಅದ್ರದ್ದು ಮೇಲೆ ಹೈಟಿಗೆ ಇನ್ನೊಂದು ಮುಂಡು ಹಾಕಿ ಅಲ್ಲಿಂದ ಅದನ್ನೆಲ್ಲ ಹಗ್ಗದಲ್ಲಿ ಚೆನ್ನಾಗಿ ಬಿಗಿದು ಕಟ್ಟಿ ಎಲ್ಲ ಟೈಟ್ ಮಾಡಿ ಅಲ್ಲಿಂದ ಇನ್ನು ಇದಕ್ಕೆ ಪುನಃ ಇನ್ನು ಇಂಜೆಕ್ಷನ್ ಹಾಕೋದು ಬೇಡ, ಇದು ಇಷ್ಟು ಇಂಜೆಕ್ಷನ್ ಸಾಕು ಇರೋದು, ಅದು ಬಿಟ್ಟೋಗಿದೆ ಈಗ, ಇನ್ನು ಇಂಜೆಕ್ಷನ್ ಹಾಕೋದು ಬೇಡ, ಇನ್ನು ಅದನ್ನು ಸೈಕಾಲಜಿಕಲಿ ಕಂಟ್ರೋಲ್ ಮಾಡುವ ಅಷ್ಟೇ. ಅದೇ ನಮ್ಮ ಅಲ್ಲಿ ಇನ್ನೊಂದು ಎರಡು ಆನೆ ಮಸ್ತಿಯಲ್ಲಿ ಬಂದದಿತ್ತು, ಮದಕ್ಕೆ ಬಂದದ್ದು. ತಗೊಂಬನ್ನಿ ಅದನ್ನು ಕಟ್ಟಿ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರ್ತದೆ ಅದ್ರ ವಾಸನೆಗೆ ಹೇಳಿ ಯಾವ ಆನೆ ಅಂತ.
ಅದು ಸ್ವಲ್ಪ ಮೊದಲ ಡೌನ್ ಆಗಿದೆ ಕರಡಿಗೆ.
ಹಾ, ಅದಕ್ಕೆ ಡೌನ್ ಆಗಿತ್ತು. ಇದು
ಸೊ ಎರಡು ಕಂಪ್ಯಾರಿಟಿವ್ ಯಾವ ತರ ಇದೆ? ಸ್ವಲ್ಪ ಸ್ಟ್ರಾಂಗ್ ಇರೋದು ಕರಡಿನ?
ಸ್ಟ್ರಾಂಗ್ ಇರೋದು ಸ್ವಲ್ಪ ಅಂತ ಗಲಾಟೆ ವೈಸ್ ಸ್ವಲ್ಪ ಕರಡಿನೇ ಇದಿದ್ದದು.
ಗಲಾಟೆ ಇದು
ಬಟ್ ಎರಡನೇದೇನಂತ ಪ್ರಾಬ್ಲಮ್ ಏನು ಕೊಟ್ಟಿಲ್ಲ ಅದು. ಅದ ವೆರಿ ಸೆಕೆಂಡ್ ಡೇ ನಾನು ಹೋಗಿ ಇದು ಕುಸುರೆ ಅಂತ ಹೇಳಿ ಕೊಡುವಾಗ, ಬಟ್ ಬಾಯಿ ಕೊಡ್ಲಿಕ್ಕೆ ತಕೊಂಡಿಲ್ಲ, ಸೊಂಡ್ಲಾಗ್ತಾ ಇತ್ತು, ನಮ್ಮನ್ನ ಎಳಿಲಿಕ್ಕೆಲ್ಲ ಇದು ಮಾಡ್ತಾ ಇತ್ತು. ಆ ಡಿಸ್ಟೆನ್ಸ್ ಅಲ್ಲಿ ಕೊಡುವಾಗ ಸೊಂಡ್ಲಿಂದ ಸಿಟ್ಟಲ್ಲಿ ಇದನ್ನ ಈಸ್ಕೊಳ್ತಿತ್ತು, ಈಸ್ಕೊಂಡು ಬಾಯಿಗೆ ಹಾಕೋದು, ತಿಂತಾ ಇತ್ತು ಇದು ಮಾಡಿ. ಅದು ಬಬ್ರುವಾಹನ.
ಸರ್, ನೀವೊಂದು ಇಂಟರ್ವ್ಯೂ ಹೇಳಿದ್ರಿ ಅದು ಇದ್ರ ಬಗ್ಗೆನೆ, ಇನ್ನೊಂದು 1.5 ತಿಂಗಳಲ್ಲಿ ರೆಡಿ ಮಾಡ್ತೀನಿ ಅಂತ.
ಹಾ, ನಾನು ಅಂದಾಜು ಇನ್ನೀಗ ಮಳೆ ಗಿಳೆ ಬರೋದು ಇದೆಲ್ಲ ನಾವು ನಿಂತ್ಕೊಳ್ಬೇಕು. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಈಗ ಅದಕ್ಕೆ ಕಲಿಸೋ ಸ್ಟೇಜ್, ಈಗ 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸ್ ಅಂತ ಹೇಳಿದಾಗ ಒಂದೊಂದು ಸ್ಟೇಜ್ ಇದೆ ಕಲಿಕೆಯಲ್ಲಿ. ಈಗ 1ನೇ ಕ್ಲಾಸಲ್ಲಿ ಕಲಿಸಿದ್ನ 2ನೇ ಕ್ಲಾಸಲ್ಲಿ ಕಲಿಸೋದಿಲ್ಲ, ಇನ್ನೊಂದು ಕಲಿಸ್ಬೇಕು. ಸೊ ಹಂಗೆ ಈಗ ಹಂಗೆ ಈ ಸ್ಟೇಜಿನಲ್ಲಿ ಅದಕ್ಕೆ ಈಗ ಮನ್ಸ ಏನು, ಮನ್ಸ ಒಂದು ಅದ್ರದ್ದು ಹಳೆ ಜ್ಞಾನ, ಅಲ್ಲಿ ಮನ್ಸನ ಕುಂದಿರ್ಬೋದು, ಅಲ್ಲ ಕಾಡಿನಲ್ಲಿ ಇದ್ದಿರ್ಬೋದು. ಸೊ ಮನ್ಸನ ಮೇಲೆ ಅದಕ್ಕೆ ಏನು ತಲೆಯಲ್ಲಿ ಒಪಿನಿಯನ್ ಇತ್ತು, ಏನು ಭಾವನೆಗಳಿತ್ತು, ಅದೇ ಸ್ವಲ್ಪ ಎರೇಸ್ ಆಗ್ತಾ ಹೋಗಿರ್ತದೆ. ಇವಾಗ ಬೆಲ್ಲ ಕೊಡ್ತಾರೆ, ಇದು ಕೊಡ್ತಾರೆ, ತಿಂಡಿ ಇದೆ, ಬಾಕಿ ನಮ್ಮ ಸಾಕಿದಾನೆಗಳೆಲ್ಲ ಬರೋದು ಇದು ಮಾಡೋದು ಎಲ್ಲ ನೋಡ್ತದೆ ಅದು. ಸೊ ಇಲ್ಲಿ ಉಂಟು, ನನ್ನ ಜಾತಿಯವರು ಇಲ್ಲಿ ಇದ್ದಾರೆ, ಅದ್ರ ಮೇಲೆ ಕೂತಿದ್ದಾರೆ, ಅದ್ರದ್ದು ಅಬ್ಸರ್ವೇಷನ್ ನಮಗೆ ಚೆನ್ನಾಗಿರ್ತದೆ, ಎಲ್ಲ ನೋಡ್ತಾ ಇರ್ತದೆ ಅದು. ಇದೆಲ್ಲ ಮಾಡ್ತಾರೆ. ಹೋಗುವಾಗ ನಾನು ಇಂಥದ್ದೆಲ್ಲ ಮಾಡ್ಬೇಕು ಕಾಣ್ತದೆ ಮುಂದಕ್ಕೆ. ಸೊ ನಾನು ಇನ್ನು ಗಲಾಟೆ ಮಾಡಿ ಏನೂ ಆಗೋದಿಲ್ಲ. ಸೊ ಅದ್ರದ್ದು ಮನ್ಸದ ಒಂದು ಭಾವನೆಯಲ್ಲಿ ಅದು ಬರ್ತದೆ, ಅದಕ್ಕೆ ಕರೆಕ್ಟಾಗಿ ನಾವು ಅದಕ್ಕೆ ಆಕ್ಟ್ ಆಗಬೇಕು. ಸೊ ಅದ್ರ ಪ್ರಕಾರ ನಾನು ಈ ಎಲ್ಲ ಆನೆಗಳನ್ನು ಈಗ ನನ್ನ ಪೀರಿಯಡ್ನಲ್ಲಿ 20 ದಿವಸಗಳ ಹೊರಗೆ ತೆಗೆದುಬಿಟ್ಟಿದ್ದೀನಿ. ಅದೊಂದು ವಿಕ್ರಮ ಅಂತ ಹೇಳಿ ಆನೆನ ಪಟ್ಟದ ಆನೆಯಾಗಿ ಎಲ್ಲ ಕೆಲಸ ಮಾಡ್ತಿತ್ತಲ್ಲ, ಹೆಚ್ಚು ಕಡಿಮೆ 2.5 ತಿಂಗಳು ನಾನು ಫಿಲ್ಮ್ ಶೂಟಿಂಗ್ ಕಳಿಸಿದ್ದೀನಿ ಶಿವಮೊಗ್ಗಕ್ಕೆ.
ಆ ವಿಕ್ರಮಾನೆನ. ಸೊ ಹಾಗೆ ನಾವು ಅದಕ್ಕೆ ಹೆಂಗೆ ಎಷ್ಟು ಕಾನ್ಸ್ಟೆಂಟ್ ಅಟೆನ್ಷನ್ ಕೊಡ್ತೀವಿ ಆ ರೀತಿ ಅದು ಚೇಂಜ್ ಆಗ್ತಾ ಬರ್ತದೆ. ಆ ರೀತಿ ಅದನ್ನ ಈಗ ಒಂದು ದಿವಸ ಎರಡೇ ದಿವಸಕ್ಕೆ ಸೊಂಡ್ಲು ಗಿಂಡ್ಲು ಸಣ್ಣ ಬಿದಿರು ಕೋಲಲ್ಲಿ ಸೊಂಡ್ಲು ಹಾಕುವಾಗ ಅದ್ರ ತುದಿಗೆ ಎರಡು ಕೊಟ್ಟಾಗ ಅದಕ್ಕೂ ಇದಾಗಲೂ ಉರಿ ಆಗ್ತದೆ ಸೊಂಡ್ಲು ತುದಿಗೆ.
ಹೌದು. ಆಮೇಲೆ ಬಾಯಿಲ್ ಫೀಡಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಆಮೇಲೆ ಬಾಯಿ ಮುಚ್ಕೊಂಡು ಸೊಂಡ್ಲು ಹಾಕೋದು ಬಿಡ್ತು. ಸೊ ಅಲ್ಲಿಂದ ಕೊಡ್ಲೇಬೇಡಿ, ಬಾಯಿಗೆ ಕೊಡಿ, ಸೊಂಡ್ಲಿ ಕೊಡೋದು ನಿಲ್ಲಿಸಿ ಅಂತ.
ಸರ್, ಈಗ ಈಗಲೂ ಇದೆಯಾ ಅದು ಹಾಡು ಹೇಳೋ ಪದ್ಧತಿ?
ಸೊ
ಹಾಡು ಹೇಳ್ಕೊಂಡು ಟ್ರೈನ್ ಮಾಡ್ತಾರ ಅವ್ರು ಕಬಡ್ಡಿಗಳು?
ಅದೆಲ್ಲ ಹಳೆ ಕಥೆಗಳಿವ್ರೆ, ಇದೆಲ್ಲ ಇಲ್ಲ.
ಈಗಿಲ್ವಾ ಸರ್ ಆ ಥರ?
ಅದ ಹಳೆಯವರು ಅವ್ರವ್ರೇನೋ ಆಡಾಡ್ಕೊಂಡು ಇದು ಮಾಡ್ಕೊಂಡು ಆ ಮೈಯೆಲ್ಲ ಒರೆಸುವಾಗ ಅದು ಸ್ನಾನಕ್ಕೆ ನೀರಿಗೆಲ್ಲ ತಗೊಂಡು ಹೋಗುವಾಗ ಇದು ಮಾಡ್ತಾರೆ. ಬಟ್ ಈಗ ಅದೆಲ್ಲ ಹೋಯ್ತು. ಈಗ ಯಂಗ್ಸ್ಟರ್ಸ್ ಹಂಗೆ ಈಗದ ಹುಡುಗರು ಸ್ವಲ್ಪ ಅಲ್ಲಿ ಇವನೇ ವಸಂತ ಇವರೇ ಸ್ವಲ್ಪ ಇರೋರು ಹಳೆ ಜಮಾನದ್ದು, ಅಪ್ಪನ ಜೊತೆಲಿ ಕೆಲಸ ಮಾಡಿ ಇರುವಂತ ಮಕ್ಕಳು ಇದರಲ್ಲಿ.
ನೋಡಿ. ಓಕೆ.
ಇನ್ನು ಇವರಿಬ್ಬರಲ್ಲೆಲ್ಲ ಪಾಪ ಇವನಿಗಿಂತ ಅರ್ಜುನ ಅಂದ ಆನೆಗೆ ಒಂದು ಮಾಸ್ತಿ ಅಂತ ಹೇಳುವ ಮಾವು ತಂದು ರಿಟೈರ್ಡ್ ಆದ ಒಂದು ಮಗನೇ ಇದ್ದ ಹುಡುಗ, ಕುದುರೆ ಕುಣಿಸಿದಂಗೆ ಕುಣಿಸ್ತಿದ್ದ ಆನೆನ.
ಕಣ್ಣಪ್ಪ ಅಂತ.
ಹಾ, ಅಣ್ಣಪ್ಪ.